ಎಲ್ರಿಗೂ ನಮಸ್ಕಾರ, ನಾನು ನಯನ. ಟೀಮ್ ಇಂಡಿಯಾ ಉತ್ತಮ ತಂಡವಾಗಿದೆ. T20 ಇರಬಹುದು, ಒನ್ ಡೇ ಮ್ಯಾಚ್ ಆದರೂ ಇರಬಹುದು, ಟೆಸ್ಟ್ನಲ್ಲೂ ಕೂಡ ಉತ್ತಮ ಸಾಧನೆ ಮಾಡುವ ವಿಶ್ವದ ನಂಬರ್ 1 ತಂಡವಾಗಿ ಮೆರೆದಿದ್ದು ಕೂಡ ಇದೆ. ಸದ್ಯ ಈ ತಂಡವನ್ನ ಮತ್ತಷ್ಟು ಬಲಪಡಿಸಲು ಗುರು ಗೌತಮ್ ಎಂಟ್ರಿ ಆಗಿದೆ. ಹೌದು, ಗೌತಮ್ ಗಂಭೀರ್ ಭಾರತ ತಂಡದ ನೂತನ ಕೋಚ್. ರಾಹುಲ್ ದ್ರಾವಿಡ್ ಅವರು ಮುಖ್ಯ ಕೋಚ್ ಹುದ್ದೆ ಅವಧಿ ಮುಕ್ತಾಯವಾಗ್ತಾ ಇದ್ದಂತೆ ಗೌತಮ್ ಗಂಭೀರ್ ಮುಖ್ಯ ಕೋಚ್ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಈ ಕುರಿತು ಬಿಸಿಸಿಐ ಕಾರ್ಯದರ್ಶಿ ಜೈಶಾ ಅವರೇ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ವಿಶ್ವ ವಿಜೇತ ಭಾರತವನ್ನ ಮುನ್ನಡೆಸುವ ಜವಾಬ್ದಾರಿ ಸದ್ಯ ಗೌತಮ್ ಗಂಭೀರ್ ಅವರ ಮೇಲಿದೆ. ಈ ಬಾರಿ ಐಪಿಎಲ್ನಲ್ಲಿ ಕೆಕೆಆರ್ನ ಮೆಂಟರ್ ಆಗಿ ಕಮಾಲ್ ಮಾಡಿದ್ದ ಗಂಭೀರ್ ಹೆಸರಿಗೆ ತಕ್ಕಂತೆ ಗಂಭೀರ ಸ್ವಭಾವದವರು. ಇನ್ನು ಭಾರತ T20 ವಿಶ್ವಕಪ್ ಗೆದ್ದು ಮುಂಬರುವ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಸಿದ್ಧವಾಗ್ತಿದೆ. ಹಾಗಾಗಿ ಗೌತಮ್ ಗಂಭೀರ್ ಅವರ ಮುಂದೆ ಹಲವಾರು ಸವಾಲುಗಳಿವೆ. ಹಾಗಾದ್ರೆ ಟೀಂ ಇಂಡಿಯಾದ ಹಿರಿಯ ಆಟಗಾರರನ್ನ ಗೌತಮ್ ಗಂಭೀರ್ ಹೇಗೆ ನಿಭಾಯಿಸ್ತಾರೆ? ಪ್ರಮುಖ ಆಟಗಾರರಿಗೆ ಕೋಕ್ ನೀಡಲಾಗುತ್ತಾ? ಐಪಿಎಲ್ನಲ್ಲಿ ಮೆಂಟರ್ ಆಗಿ ಯಶಸ್ವಿಯಾದ ಗಂಭೀರ್ ಟೀಂ ಇಂಡಿಯಾದಲ್ಲಿ ಯಶಸ್ವಿ ಆಗ್ತಾರಾ? ಗೌತಮ್ ಗಂಭೀರ್ ಅವರ ಮುಂದಿನ ಪಯಣ ಹೇಗಿರಲಿದೆ ಎನ್ನುವ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಈ ಮಾತಿಗೆ ಕ್ರಿಕೆಟ್ ಕೂಡ ಹೊರತಾಗಿಲ್ಲ. ಆಯ್ಕೆಗಾರರ ಪಾದ ಸ್ಪರ್ಶಿಸಲಿಲ್ಲ ಎಂಬ ಕಾರಣಕ್ಕೆ 14 ವರ್ಷದೊಳಗಿನವರ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗದ ಕ್ರಿಕೆಟಿಗನೊಬ್ಬ ಇಂದು ಭಾರತ ತಂಡದ 25ನೇ ಮುಖ್ಯ ಕೋಚ್. ಈ ಮೇರು ಸಾಧನೆ ಅವರ ಬದ್ಧತೆಗೆ ಹಿಡಿದ ಕೈಗನ್ನಡಿ ಕೂಡ ಹೌದು. ಅದು ಬೇರೆ ಯಾರೂ ಅಲ್ಲ, ಗೌತಮ್ ಗಂಭೀರ್. 13 ವರ್ಷದವನಿದ್ದಾಗ 14 ವರ್ಷದೊಳಗಿನವರ ಕ್ರಿಕೆಟ್ ಟೂರ್ನಿಯ ತಂಡಕ್ಕೆ ನಾನು ಆಯ್ಕೆಯಾಗಲಿಲ್ಲ. ಕಾರಣ ಆಯ್ಕೆಗಾರರ ಪಾದ ಸ್ಪರ್ಶಿಸಲಿಲ್ಲ ಎಂಬುದು. ಅಲ್ಲಿಂದ ನಾನು ಎಂದಿಗೂ ಯಾರ ಪಾದವನ್ನು ಮುಟ್ಟಬಾರದು ಅಂತ ನಿರ್ಧಾರ ಮಾಡಿದೆ. ಅಂತೆಯೇ ನನ್ನ ಪಾದಗಳನ್ನ ಕೂಡ ಯಾರು ಮುಟ್ಟೋದಕ್ಕೆ ಅವಕಾಶ ಕೊಡಬಾರದು ಅನ್ನುವಂತ ಪಣ ತೊಟ್ಟೆ ಎಂದು ಕ್ರಿಕೆಟಿಗ ಆರ್ ಅಶ್ವಿನ್ ಜೊತೆಗಿನ ಸಂದರ್ಶನದಲ್ಲಿ ಗೌತಮ್ ಗಂಭೀರ್ ಹೇಳಿದ್ರು. ದಿಲ್ಲಿಯ ದೀಪಕ್ ಮತ್ತು ಸೀಮಾ ಗಂಭೀರ್ ದಂಪತಿಗೆ 1981ರ ಅಕ್ಟೋಬರ್ 4ರಂದು ಜನಿಸಿದ ಗಂಭೀರ್ ಸದ್ಯ ಟೀಂ ಇಂಡಿಯಾದ ಮುಖ್ಯ ಕೋಚ್. ಗೌತಮ್ ಗಂಭೀರ್ ಈ ಹಿಂದೆ ಭಾರತ ತಂಡದ ಬೆಸ್ಟ್ ಓಪನರ್ ಕೂಡ ಆಗಿದ್ರು. ಹಲವಾರು ಪಂದ್ಯಗಳನ್ನ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಸಿಡಿಲ ಮರಿ ವೀರೇಂದ್ರ ಸೆಹ್ವಾಗ್ ಮತ್ತು ಗೌತಮ್ ಗಂಭೀರ್ ಆರಂಭಿಕ ಆಟಗಾರರಾಗಿ ಮೈದಾನಕ್ಕೆ ಇಳಿದ್ರೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ರು. ವೀರು ಸ್ಫೋಟಕ ಬ್ಯಾಟ್ಸ್ಮನ್, ಆದ್ರೆ ಗಂಭೀರ್ ನಿಜಕ್ಕೂ ಗಂಭೀರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ವೀರು ಔಟ್ ಆದ್ರೂ ಗಂಭೀರ್ ಮಾತ್ರ ಅಷ್ಟು ಸುಲಭವಾಗಿ ತಮ್ಮ ವಿಕೆಟ್ ಅನ್ನ ಎದುರಾಳಿಗಳಿಗೆ ಬಿಟ್ಕೊಡ್ತಾ ಇರಲಿಲ್ಲ. ಅಂತಹ ಉತ್ತಮ ಬ್ಯಾಟ್ಸ್ಮನ್ ಸದ್ಯ ಟೀಂ ಇಂಡಿಯಾದ ಮುಖ್ಯ ಕೋಚ್ ಆಗಿದ್ದಾರೆ. ಇತ್ತೀಚೆಗೆ ಅಮೆರಿಕ ವೆಸ್ಟ್ ಇಂಡೀಸ್ನಲ್ಲಿ ನಡೆದಿದ್ದ T20 ವಿಶ್ವಕಪ್ನಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿರುವ ಭಾರತ ತಂಡದ ಮುಖ್ಯ ಕೋಚ್ ಆಗಿ ಅಧಿಕಾರದಲ್ಲಿದ್ದ ರಾಹುಲ್ ದ್ರಾವಿಡ್ ಅವರ ಅವಧಿ ಮುಕ್ತಾಯವಾಗಿದ್ದು, ಗೌತಮ್ ಗಂಭೀರ್ ಟೀಂ ಇಂಡಿಯಾದ ಗುರುವಿನ ಸ್ಥಾನವನ್ನು ತುಂಬಲಿದ್ದಾರೆ ಅಂತ ಬಿಸಿಸಿಐ ಕಾರ್ಯದರ್ಶಿ ಜೈಶಾ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸಿದ್ದಾರೆ.
ಈ ಬಾರಿ ಐಪಿಎಲ್ನಲ್ಲಿ ಕೆಕೆಆರ್ ತಂಡದ ಮೆಂಟರ್ ಆಗಿ ತಂಡವನ್ನ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇನ್ನು 2 ಬಾರಿ ಕೆಕೆಆರ್ ತಂಡದಲ್ಲಿ ನಾಯಕನಾಗಿ ಕೂಡ ಪ್ರಶಸ್ತಿ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡದಲ್ಲೂ ಮೆಂಟರ್ ಆಗಿ ಕೆಲಸ ಮಾಡಿ ಅತ್ಯುತ್ತಮ ಫಲಿತಾಂಶಗಳನ್ನ ನೀಡಿದ್ರು. ಆ ಹಿನ್ನೆಲೆಯಲ್ಲಿಯೇ ಭಾರತದ ಮುಂದಿನ ಕೋಚ್ ಹೆಸರಲ್ಲಿ ಗೌತಮ್ ಗಂಭೀರ್ ಹೆಸರು ಮುಂಚೂಣಿಯಲ್ಲಿ ಇತ್ತು. ಜೊತೆಗೆ ಗೌತಮ್ ಗಂಭೀರ್ ಅವರೇ ಅಧಿಕೃತವಾಗಿ ಕೋಚ್ ಆಗಿದ್ದಾರೆ ಕೂಡ. ಇನ್ನು ಬಿಸಿಸಿಐ ಕೂಡ ಎಲ್ಲಾ 3 ಸ್ವರೂಪಗಳಲ್ಲಿ ಗೌತಮ್ ಗಂಭೀರ್ ಅವರೇ ಕೋಚ್ ಆಗಿರಲಿದ್ದಾರೆ ಎಂದು ಬಹಿರಂಗಪಡಿಸಿದೆ. ಯಾವುದೇ ವಿಶೇಷ ಕೋಚ್ಗಳನ್ನ ನೇಮಿಸೋದಿಲ್ಲ ಅಂತ ಕೂಡ ಹೇಳಿದೆ. ಅದರ ಬೆನ್ನಲ್ಲೇ ಗೌತಮ್ ಗಂಭೀರ್ ಅವರ ಮುಂದೆ 4 ಸವಾಲುಗಳಿವೆ. ಎಸ್, ನೂತನ ಕೋಚ್ಗೆ ಬಿಸಿಸಿಐ 4 ಬಿಗ್ ಟಾಸ್ಕ್ಗಳನ್ನ ನೀಡಿದೆ. ಆ ಟಾಸ್ಕ್ಗಳು ಯಾವುದು ಅಂದ್ರೆ ಐಸಿಸಿ ಟ್ರೋಫಿಗಳು. ಅಂದ್ರೆ ಗೌತಮ್ ಗಂಭೀರ್ ಅವರನ್ನ ಮುಂದಿನ 3 ವರ್ಷಗಳಿಗಾಗಿ ಆಯ್ಕೆ ಮಾಡಲಾಗಿದೆ. ಈ 3 ವರ್ಷಗಳಲ್ಲಿ ಭಾರತ ತಂಡವು 4 ಐಸಿಸಿ ಟೂರ್ನಿಗಳನ್ನ ಆಡಲಿದೆ. ಅದರಲ್ಲೂ ಮುಂದಿನ ವರ್ಷ ಟೀಮ್ ಇಂಡಿಯಾ 2 ಐಸಿಸಿ ಟೂರ್ನಮೆಂಟ್ನಲ್ಲಿ ಕಣಕ್ಕಿಳಿಯಲಿದೆ. ಎಸ್, 2025ರ ಫೆಬ್ರವರಿ ತಿಂಗಳಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆಯಲಿದೆ. ಏಕದಿನ ಮಾದರಿಯಲ್ಲಿ ನಡೆಯಲಿರುವ ಈ ಟೂರ್ನಿಯಲ್ಲಿ ಭಾರತ ಸೇರಿದಂತೆ ಒಟ್ಟು 8 ತಂಡಗಳು ಕಣಕ್ಕಿಳಿಯಲಿವೆ. ಇದುವೇ ಗಂಭೀರ್ ಮುಂದಿರುವ ಮೊದಲ ದೊಡ್ಡ ಸವಾಲ್. ಈಗಾಗಲೇ T20 ವಿಶ್ವಕಪ್ ಗೆದ್ದಿರುವ ಟೀಂ ಇಂಡಿಯಾ ಮುಂಬರುವ ಚಾಂಪಿಯನ್ಸ್ ಟ್ರೋಫಿ ಮೇಲೆ ಕಣ್ಣಿಟ್ಟಿದೆ. ಏಕೆಂದರೆ 2013ರ ಬಳಿಕ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿಲ್ಲ. ಹೀಗಾಗಿ ಮುಂದಿನ ವರ್ಷ ನಡೆಯಲಿರುವ ಈ ಟೂರ್ನಿಯಲ್ಲಿನ ಭಾರತ ತಂಡದ ಪ್ರದರ್ಶನ ಗೌತಮ್ ಗಂಭೀರ್ ಅವರ ಕೋಚಿಂಗ್ ಚಾಕಚಕ್ಯತೆಯನ್ನ ತೆರೆದಿಡಲಿದೆ. ಇದರ ಬೆನ್ನಲ್ಲೇ ಐಸಿಸಿ ಟೆಸ್ಟ್ ವಿಶ್ವ ಚಾಂಪಿಯನ್ಶಿಪ್ ಕೂಡ ನಡೆಯಲಿದೆ. ಜೂನ್ 2025ರಲ್ಲಿ ಇಂಗ್ಲೆಂಡ್ನ ಲಾರ್ಡ್ಸ್ ಮೈದಾನದಲ್ಲಿ ನಡೆಯಲಿರುವ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಭಾರತ ತಂಡ ಕಾಣಿಸಿಕೊಳ್ಳುವುದು ಬಹುತೇಕ ಖಚಿತ. ಅತ್ತ ಕಳೆದ 2 ಬಾರಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಆಡಿರುವ ಟೀಂ ಇಂಡಿಯಾಗೆ ಟ್ರೋಫಿ ಎತ್ತಿ ಹಿಡಿಯಲು ಸಾಧ್ಯವಾಗಿಲ್ಲ. ಹೀಗಾಗಿ ಗಂಭೀರ್ ಮುಂದಾಳತ್ವದಲ್ಲಿ ಈ ಬಾರಿ ಆ ಟ್ರೋಫಿ ಬರವನ್ನ ನೀಗಿಸಿಕೊಳ್ಳೋದನ್ನ ಬಿಸಿಸಿಐ ಎದುರು ನೋಡ್ತಾ ಇದೆ. ಇನ್ನು 2026ರಲ್ಲಿ T20 ವಿಶ್ವಕಪ್ ಕೂಡ ಜರುಗಲಿದೆ. ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಆಯೋಜಿಸಲಿರುವ ಈ ವಿಶ್ವಕಪ್ ಬಿಸಿಸಿಐ ಪಾಲಿಗೆ ಪ್ರತಿಷ್ಠೆಯ ಕಣವಾಗಿದೆ. ಏಕೆಂದ್ರೆ ಭಾರತ ತಂಡವು ಈವರೆಗೆ ತವರಿನಲ್ಲಿ T20 ವಿಶ್ವಕಪ್ ಅನ್ನ ಗೆದ್ದಿಲ್ಲ. ಇದೀಗ ಹಾಲಿ ಚಾಂಪಿಯನ್ ಆಗಿರುವ ಭಾರತ ತಂಡವನ್ನ ಚಾಂಪಿಯನ್ ಪಟ್ಟದಲ್ಲೇ ಉಳಿಸುವುದು ಗಂಭೀರ್ ಅವರ ಮುಂದಿರುವ ದೊಡ್ಡ ಸವಾಲು. ಹಾಗೆ ಗೌತಮ್ ಗಂಭೀರ್ ಅವರಿಗೆ ನೀಡಲಾದ ಕೊನೆಯ ಟಾಸ್ಕ್ ಅಂದ್ರೆ 2027ರ ಏಕದಿನ ವಿಶ್ವಕಪ್. ಸೌತ್ ಆಫ್ರಿಕಾ, ನಮೀಬಿಯಾ ಮತ್ತು ಜಿಂಬಾಬ್ವೆ ಜಂಟಿಯಾಗಿ ಆಯೋಜಿಸಿರುವ ಈ ಟೂರ್ನಿಯು ಟೀಂ ಇಂಡಿಯಾ ಪಾಲಿಗೆ ತುಂಬಾ ಮಹತ್ವದ್ದು. ಏಕೆಂದರೆ ಭಾರತ ತಂಡವು ಏಕದಿನ ವಿಶ್ವಕಪ್ ಗೆದ್ದು ಬರೋಬ್ಬರಿ 13 ವರ್ಷಗಳೇ ಕಳೆದಿವೆ. 2011ರಲ್ಲಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿದ ಟೀಂ ಇಂಡಿಯಾ ಅದಾದ ಬಳಿಕ ಏಕದಿನ ವಿಶ್ವಕಪ್ನಲ್ಲಿ ಮರೀಚಿಕೆಯಾಗಿ ಉಳಿದಿದೆ. ಹೀಗಾಗಿ 2027ರಲ್ಲಿ ವಿಶ್ವಕಪ್ ಕಿರೀಟ ಮುಡಿಗೇರಿಸಿಕೊಳ್ಳೋದನ್ನ ಭಾರತ ತಂಡ ಎದುರು ನೋಡ್ತಾ ಇದೆ. ಈ ವಿಶ್ವಕಪ್ನೊಂದಿಗೆ ಗಂಭೀರ್ ಅವರ ಕಾರ್ಯಾವಧಿ ಕೂಡ ಮುಗಿಯಲಿದೆ. ಅಂದರೆ ಗೌತಮ್ ಗಂಭೀರ್ ಅವರನ್ನ 3 ವರ್ಷಗಳ ಬಳಿಕ ಕೋಚ್ ಆಗಿ ಮುಂದುವರಿಸಬೇಕಿದ್ರೆ ಈ 3 ಐಸಿಸಿ ಟೂರ್ನಿಗಳಲ್ಲಿ ಟೀಂ ಇಂಡಿಯಾ ಒಂದರಲ್ಲಾದರೂ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಲೇಬೇಕು. ಅದರಲ್ಲೂ 2027ರ ಏಕದಿನ ವಿಶ್ವಕಪ್ನಲ್ಲಿ ಭಾರತ ತಂಡದ ಪ್ರದರ್ಶನದ ಬಳಿಕ ಗೌತಮ್ ಗಂಭೀರ್ ಅವರ ಕೋಚಿಂಗ್ ಭವಿಷ್ಯ ನಿರ್ಧಾರವಾಗಲಿದೆ. ಹೀಗಾಗಿ ಮುಂದಿನ 3 ವರ್ಷ ಭಾರತ ತಂಡದ ನೂತನ ಕೋಚ್ ಪಾಲಿಗೆ ಅಗ್ನಿ ಪರೀಕ್ಷೆ ಎಂದ್ರೂ ತಪ್ಪಾಗೋದಿಲ್ಲ. ಇದೆಲ್ಲ ಟ್ರೋಫಿ ಗೆಲ್ಲೋದಕ್ಕೆ ಇರುವ ಸವಾಲುಗಳಾದ್ರೆ ಗೌತಮ್ ಗಂಭೀರ್ ಅವರಿಗೆ ಇದಕ್ಕಿಂತ ಇನ್ನೊಂದು ಬಹಳ ದೊಡ್ಡ ಸವಾಲಿದೆ. ಅದೇ ಹಿರಿಯ ಆಟಗಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು. ಇನ್ನು ಗೌತಮ್ ಗಂಭೀರ್ ಕೋಚ್ ಹುದ್ದೆ ಅಲಂಕರಿಸೋದಕ್ಕಿಂತ ಮುಂಚೆನೆ ಹಿರಿಯ ಆಟಗಾರರನ್ನ ಕೈಬಿಟ್ಟು ಹೊಸ ತಂಡ ಕಟ್ಟೋದಕ್ಕೆ ಅವಕಾಶ ಕೊಡಬೇಕು ಎನ್ನುವ ಬೇಡಿಕೆಯನ್ನ ಬಿಸಿಸಿಐ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಈ ಬೇಡಿಕೆಯನ್ನ ಪೂರೈಸುವುದಾಗಿ ಬಿಸಿಸಿಐ ಕೂಡ ಒಪ್ಪಿಗೆ ಸೂಚಿಸಿದೆ ಅಂತ ತಿಳಿದು ಬಂದಿದೆ. ಹಾಗಾಗಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರಿಗೆ ಮುಂಬರುವ ಪಂದ್ಯಗಳಲ್ಲಿ ಅವಕಾಶ ನಿರಾಕರಿಸಿದ್ರೂ ಅಚ್ಚರಿ ಇಲ್ಲ. ಆದ್ರೆ ಅದಕ್ಕೂ ಮುನ್ನವೇ ಈ ದಿಗ್ಗಜ ಆಟಗಾರರು ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ರೋಹಿತ್ ಶರ್ಮಾ ಈಗಾಗಲೇ T20 ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಆದ್ರೆ ಮುಂಬರುವ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ತಂಡವನ್ನ ಮುನ್ನಡೆಸಲಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಕೂಡ ಈಗಾಗಲೇ T20 ಕ್ರಿಕೆಟ್ಗೆ ವಿದಾಯ ಹೇಳಿದ್ದು, ಮುಂಬರುವ ದಿನಗಳಲ್ಲಿ ಉಳಿದ ಮಾದರಿಗಳಿಗೂ ವಿದಾಯ ಹೇಳುವ ಸಾಧ್ಯತೆ ಇದೆ. ಯಾಕಂದ್ರೆ ಚಾಂಪಿಯನ್ಸ್ ಟ್ರೋಫಿ ಬಳಿಕ ಮುಂದಿನ ಏಕದಿನ ವಿಶ್ವಕಪ್ಗಾಗಿ ಹೊಸ ತಂಡ ಕಟ್ಟುವ ಇರಾದೆಯಲ್ಲಿರುವ ಗಂಭೀರ್ ಕೊಹ್ಲಿಯನ್ನ ಏಕದಿನ ತಂಡದ ಆಯ್ಕೆಗೆ ಪರಿಗಣಿಸ್ತಾರೆ ಎಂಬುದೇ ಸದ್ಯಕ್ಕಿರುವ ಪ್ರಶ್ನೆ. ಏಕೆಂದ್ರೆ ವಿರಾಟ್ ಕೊಹ್ಲಿಗೆ ಈಗ 35 ವರ್ಷ. 2027ರ ಏಕದಿನ ವಿಶ್ವಕಪ್ ವೇಳೆಗೆ ಅವರಿಗೆ 38 ವರ್ಷ ಆಗಿರುತ್ತೆ. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿ ಬಳಿಕ ಕಿಂಗ್ ಕೊಹ್ಲಿಯನ್ನ ಏಕದಿನ ತಂಡದಲ್ಲಿ ಇರಿಸಿಕೊಳ್ಳುವುದು ಅನುಮಾನ ಅಂತ ಹೇಳಲಾಗ್ತಿದೆ. 2011ರ ವಿಶ್ವಕಪ್ ಫೈನಲ್ನಲ್ಲಿ ಗೌತಮ್ ಗಂಭೀರ್ ಅವರ ಬ್ಯಾಟಿಂಗ್ ಅನ್ನ ಹೇಗೆ ಮರೆಯೋದಕ್ಕೆ ಸಾಧ್ಯ ಹೇಳಿ? ಆರಂಭಿಕ ಆಟಗಾರರಾದ ವೀರೇಂದ್ರ ಸೆಹ್ವಾಗ್, ಸಚಿನ್ ತೆಂಡೂಲ್ಕರ್ ಬೇಗನೆ ಪೆವಿಲಿಯನ್ ಸೇರಿದ್ರು. ಇನ್ನು ವಿರಾಟ್ ಕೊಹ್ಲಿ ಕೂಡ 35 ರನ್ ಸಿಡಿಸಿ ಔಟ್ ಆಗಿದ್ರು. ಈ ವೇಳೆ ಗೌತಮ್ ಗಂಭೀರ್ ಉತ್ತಮ ಆಟ ಪ್ರದರ್ಶನವನ್ನ ನೀಡಿದ್ರು. ಇವರಿಗೆ ಸಾಥ್ ಕೊಟ್ಟಿದ್ದು ಅಂದು ನಾಯಕನಾಗಿದ್ದ ಮಹೇಂದ್ರ ಸಿಂಗ್ ಧೋನಿ. ಗಂಭೀರ್ 97 ರನ್ ಗಳಿಸಿದ್ರೆ MS Dhoni 91 run ಸಿಡಿಸುವ ಮೂಲಕ ವಿಶ್ವ ಚಾಂಪಿಯನ್ ಆಗಿ ಭಾರತ ಹೊರಹೊಮ್ಮುವಂತೆ ಮಾಡಿದ್ರು. ಲಂಕಾದ ಆಟಗಾರರು ಭಾರತದ ವಿಕೆಟ್ ಕಬಳಿಸಲು ಕಾಯ್ತಾ ಇದ್ರು. ಅಂತ ಟೈಮ್ನಲ್ಲಿ ಎಚ್ಚರಿಕೆಯಿಂದ ಆಟವಾಡಿದ ಗಂಭೀರ್ ಮತ್ತು ಧೋನಿ ಭಾರತವನ್ನೇ ಸೇಫ್ ಆಗಿ ದಡ ಸೇರಿಸಿದ್ರು. ಇನ್ನು 2009ರಲ್ಲಿ ಐಸಿಸಿ ಟೆಸ್ಟ್ ಆಟಗಾರ ಪ್ರಶಸ್ತಿಗೆ ಭಾಜನರಾಗಿದ್ದ ಗೌತಮ್ ಗಂಭೀರ್ ಎಲ್ಲಾ ಮಾದರಿ ಕ್ರಿಕೆಟ್ನಲ್ಲಿ 10,324 ರನ್ ಅನ್ನು ಗಳಿಸಿದ್ದಾರೆ. ಈಗ ಇವರ ಕೈಯಲ್ಲಿ ಟೀಂ ಇಂಡಿಯಾ ಇದ್ದು ಹೇಗೆ ಮುನ್ನಡೆಸ್ಕೊಂಡು ಹೋಗ್ತಾರೆ ಎನ್ನುವುದು ಕುತೂಹಲಕ್ಕೆ ಕಾರಣವಾಗಿದೆ. ಗಂಭೀರ್ ಮುಂದೆ ಹಲವಾರು ಸವಾಲುಗಳಿದ್ದು, ಆ ಸವಾಲುಗಳನ್ನ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಯಶಸ್ವಿಯಾಗಿ ಟೀಂ ಇಂಡಿಯಾವನ್ನ ಮುನ್ನಡೆಸಲಿ ಎನ್ನುವುದೇ ಕೋಟ್ಯಾನುಕೋಟಿ ಭಾರತೀಯರ ಹಾಗೂ ಕ್ರಿಕೆಟ್ ಅಭಿಮಾನಿಗಳ ಆಶಯವಾಗಿದೆ.